ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಬ್ಲಾಗಲ್ಲಿ ಹಾಗೆ ಒಂದೆರಡು ಮನೆ ಮುಂದೆ ಚಿಕ್ಕ ರಂಗೋಲಿ ಹಾಕಿದ್ದೆ. ಸೊ ಹಾಗೆ ನಾವು ಜಾತ್ರೆಯಲ್ಲಿ ತಂದಿದ್ದಂಥ ಆನೆಯನ್ನು ನಿಮಗೆ ತೋರಿಸ್ಬೇಕಾಗಿತ್ತು. ಸೊ ಹಾಗಾಗಿ ನಾನು ಈ ಬ್ಲಾಗ್ ಮಾಡ್ತಿದ್ದೀನಿ. ಹಾಗೆ ರಥಸಪ್ತಮಿ ಬ್ಲಾಗ್ ಸಹ ಇದರಲ್ಲಿ ಹಾಕಿದ್ದೇನೆ, ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ. ಅದೆಂತ ಗೊತ್ತುಂಟ ಗೈಸ್, ಏನೇ ತಂದರೂ ನಾನು ನಿಮಗೆ ಹೇಳ್ದಿದ್ರೆ, ನಿಮಗೆ ತೋರಿಸ್ಲಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ. ಸೊ ಹಾಗೆ ಹೇಳಿದ್ದೆ, ನೀಟಾಗಿ ತೋರಿಸ್ಲಿಲ್ಲ. ಸೊ ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಪುಟ್ಟ ಪುಟ್ಟ ಆನೆ. ಡೆಕೋರೇಷನ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಮನೆಗೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಇಷ್ಟ ಆಯಿತು, ನಿಮಗೂ ಸಹ ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಹಾಗೆ ಬನ್ನಿ, ಇನ್ನೊಂದು ನಾನು ನಿಮಗೆ ತೋರಿಸ್ತೀನಿ. ಬುದ್ಧ ಅಂತ ಹೇಳ್ತಾರಲ್ಲ, ಸೊ ಆಗ ನಾನು ಚಿಕ್ಕ ತೋರಿಸಿದೆ, ಮೀಶೋದಿಂದ ಆರ್ಡರ್ ಮಾಡಿದ್ದು. ಸೊ ಇದು ಜಾತ್ರೆಯಲ್ಲೇ ತಂದಿದ್ದಂಥದ್ದು, ತುಂಬಾ ಚೆನ್ನಾಗಿದೆ ಮತ್ತು ಕಮ್ಮಿ ಪ್ರೈಸಿಂದು, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗೆ ನಿಮಗೊಂದಿಗೂ ಸಹ ಶೇರ್ ಮಾಡೋಣ ಅನ್ನೋ ರೀಸನ್ನಿಂದ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತಾ ಇದ್ದೀನಿ. ಸೊ ಹಾಗೆ ನಾನು ಮನೇಲೂ ಸ್ವಲ್ಪ ಕೆಲಸ ಇತ್ತು. ಸೊ ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು ಸ್ಟವ್ ಎಲ್ಲ ವಾಶ್ ಮಾಡಿಬಿಟ್ಟು ತಿಂಡಿ ಮಾಡಿದ್ವಿ. ಸೊ ತಿಂಡಿ ಚಿತ್ರಾನ್ನ. ಸೊ ತಿಂಡಿ ತಿಂದು ಹಾಗೆ ಅದಕ್ಕೆ ಸೈಡ್ಗೆ ಇಂಥ ಆಲೂ ಫ್ರೈ ಮಾಡ್ಕೊಂಡಿದ್ದೆ. ಸೊ ನನಗೆ ಆಲೂ ಫ್ರೈ ತುಂಬ ಇಷ್ಟ. ಇಷ್ಟೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಹೊರಟೆ ಆಯಿತಾ. ಸೊ ಹೇಗೆ ಕಾಣ್ತಿದ್ದೀನಿ ಕಾಮೆಂಟ್ ಮಾಡಿ ಆಯಿತಾ. ಸೊ ಹಾಗೆ ಇದು ನೆಕ್ಸ್ಟ್ ಡೇ ಅಂತ ಹೇಳಿದ್ನಲ್ಲ, ಸೊ ನೆಕ್ಸ್ಟ್ ಡೇಯಲ್ಲಿ ನಾನು ಎಂತ ಮಾಡಿದೆ ಬನ್ನಿ ತೋರಿಸ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಆಯಿತಾ. ಸೊ ನಾನು ಈಗೆಲ್ಲ ಪೂಜೆ ಮಾಡಿಬಿಟ್ಟು ಮನೇಲಿ ಸಿಂಪಲ್ ಆಗಿ ಈ ರೀತಿ ರಥದ ರಂಗೋಲಿಯನ್ನು ಹಾಕಿದ್ದೇನೆ. ನಂತರ ಏನು ಮಾಡಬೇಕು ಹೇಳ್ತೇನೆ ಬನ್ನಿ. ಇದ್ರ ಮೇಲೆ ಒಂದು ಪ್ಲೇಟು ಅಂಗಡಿಯಲ್ಲಾದರೂ ಸಿಗುತ್ತೆ, ಸೊ ಇಲ್ವಾ ಮನೆಯಲ್ಲಾದರೂ ನೀವು ಇರುವಂಥದ್ದಾದರೂ ತಗೊಬೋದು. ಗೋಧಿ ಹಿಟ್ಟಿನಿಂದ ಮಾಡಿ ದೀಪವನ್ನು ಅಂಟಿಸ್ಬೇಕಾಗತ್ತೆ. ಏಳು ಬತ್ತಿಯನ್ನು ಅಂಟಿಸ್ಬೇಕಾಗತ್ತೆ. ಅದು ಎರಡೆರಡು ಇರಬೇಕು, ಟೋಟಲ್ ಆಗಿ ಹದಿನಾಲ್ಕು ಬತ್ತಿಗಳಾಗಬೇಕು. ಈ ರೀತಿ ಎಕ್ಕೆ ಗಿಡ ಎಲೆನೂ ಸಹ ಏಳು ಇರಬೇಕು. ಈ ರೀತಿ ಅರಿಶಿನ ಕುಂಕುಮ ಹಾಗೆ ಬಿಳಿ ಸಾರಿ ಕೆಂಪು ಅಕ್ಷತೆ ಕಾಳು ಮಾಡಿಕೊಂಡು ಕೆಂಪು ಹೂವನ್ನು ಮತ್ತೆ ಅರಿಶಿನ ಹೂವನ್ನು ಇಡಬೇಕಾಗತ್ತೆ. ಇಷ್ಟೆಲ್ಲ ಆದ್ಮೇಲೆ ಏನು ಮಾಡಬೇಕು, ಸೂರ್ಯನಿಗೆ ಪೂಜೆ ಮಾಡಬೇಕು. ಒಂದು ತಾಮ್ರದ ಚೆಂಬಲ್ಲಿ ಅದೇ ಏನು ಅಕ್ಷತೆ ಮಾಡ್ಕೊಂಡಿರ್ತೀರಲ್ಲ, ಸೊ ಅಕ್ಷತೆ ಕಾಳು ಮತ್ತೆ ಕೆಂಪು ಹೂವ ಇದೆಲ್ಲ ಹಾಕ್ಬಿಟ್ಟು ಸೂರ್ಯನಿಗೆ ಅರ್ಪಣೆ ಮಾಡಿದ ನಂತರ ತುಳಸಿ ಗಿಡಕ್ಕೆ ನೀರು ಹಾಕಬೇಕು ಅದನ್ನು. ನೆಕ್ಸ್ಟ್ ಏನು ಮಾಡಬೇಕು, ನೀವೇನು ಗೋಧಿ ಹಿಟ್ಟಿಂದ ಮಾಡ್ಕೊಂಡಿರ್ತೀರ ದೀಪನ, ಆ ಸೂರ್ಯನಿಗೆ ನೀವು ಪೂಜೆ ಮಾಡಬೇಕಾಗತ್ತೆ. ಓಂ ಸೂರ್ಯ ದೇವಾಯ ನಮಃ ಎಂದು ಹೇಳಿ ಸೂರ್ಯನಿಗೆ ಪೂಜೆ ಮಾಡಬೇಕಾಗತ್ತೆ. ಸೂರ್ಯದೇವನು ರಥವನ್ನು ಏರಿ ಬರ್ತಾನಂತೆ. ಸೊ ಹಾಗಾಗಿ ಈ ರೀತಿ ನಾವು ಪೂಜೆ ಮಾಡೋದ್ರಿಂದ ಸೂರ್ಯದೇವ ನಮ್ಮ ದೇಹದಲ್ಲಿ ಯಾವುದೇ ರೀತಿ ಕಾಯಿಲೆ ಏನೇ ಇದ್ರೂ ನಿವಾರಣೆ ಮಾಡ್ತಾನೆ ಅನ್ನೋದು ನಮ್ಮ ನಂಬಿಕೆ. ಸೊ ಎಲ್ಲರೂ ಒಮ್ಮೆ ಮಾಡಿ. ಬೆಳಿಗ್ಗೆ ನೀವು ಮಾಡ್ಲಿಕ್ಕೆ ಆಗಿಲ್ಲ ಅಂದರೂ ಸಂಜೆ ನೀವು ಸಹ ಮಾಡ್ಬೋದು. ಮಾಡಿಲ್ಲ ಯಾರೆಲ್ಲ ಈ ವ್ರತವನ್ನು ಖಂಡಿತ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗಾಯ್ಸ್, ಈ ಇನ್ಫಾರ್ಮೇಟಿವ್ ಬ್ಲಾಗ್ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಬ್ಲಾಗ್ ಶೇರ್ ಮಾಡಿ. ಗಾಯ್ಸ್, ಎಂತ ಗೊತ್ತುಂಟಾ? ಎಂತ ಇಲ್ಲ ಮಾರ್ರೆ, ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡಿ, ಬ್ಲೆಸ್ ಮಾಡಿ. Keep support, keep smile. Love you all. Take care. Have a nice day. Bye.